ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಮ್ಮ ದಿನನಿತ್ಯದ ಶುರು ಹೇಗಿರ್ಬೇಕಂದ್ರೆ ಅದು ಒಂದು ಒಳ್ಳೆಯ ಪ್ರಾರ್ಥನೆಯೊಂದಿಗೆ ಶುರುವಾಗಬೇಕು. ಹಾಗೆ ನಮ್ಮ ದಿನನಿತ್ಯದ ಕೊನೆ ಹೇಗಿರ್ಬೇಕಂದ್ರೆ ಅದು ಕೂಡ ಒಂದು ಒಳ್ಳೆಯ ಶುದ್ಧವಾದ ಭಾವನೆಯ ಪ್ರಾರ್ಥನೆಯೊಂದಿಗೆ ಮುಗಿಬೇಕು. ಖಂಡಿತವಾಗಿಯೂ ನಾವು ದಿನನಿತ್ಯ ಮಲಗಿ ಬೆಳಗ್ಗೆ ಏಳ್ತೀವಿ ಅಂದ್ರೆ ಅದು ನಮ್ಮ ಹೊಸ ಹುಟ್ಟೇ ಆಗಿರುತ್ತೆ ಸ್ನೇಹಿತರೆ. ನಾವು ಸಕಾರಾತ್ಮಕವಾದ ಒಂದು ಒಳ್ಳೆಯ ಪ್ರಾರ್ಥನೆಯೊಂದಿಗೆ ನಮ್ಮ ದಿನವನ್ನ ಕೊನೆಗೊಳಿಸಿ ಮಲಗಿದ್ರೆ ಖಂಡಿತವಾಗಿಯೂ ಮಾರನೇ ದಿವಸ ನಾವು ಸಕಾರಾತ್ಮಕವಾದ ಒಂದು ಆಲೋಚನೆಗಳೊಂದಿಗೆ ನಮ್ಮ ದಿನವನ್ನ ಶುರು ಮಾಡ್ತೀವಿ. ಹಾಗೆ ಆ ದಿನ ನಾವು ಸಂತೋಷವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನ ನಮ್ಮ ಇಚ್ಛೆಗಳ ಪೂರಕ ನಾವು ಅದನ್ನ ಪೂರೈಸ್ಕೊಳ್ಳುವಕ್ಕೂ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ದಿನದ ಶುರು ಬಹಳ ಒಂದು ಶುದ್ಧವಾದ ಪ್ರಾರ್ಥನೆಯೊಂದಿಗೆ ಶುರು ಮಾಡಬೇಕು. ಹಾಗೆ ನಮ್ಮ ದಿನದ ಕೊನೆಯನ್ನು ಕೂಡ ಒಂದು ಶುದ್ಧವಾದ ಪ್ರಾರ್ಥನೆಯೊಂದಿಗೆ ಮುಗಿಸ್ಬೇಕು ಸ್ನೇಹಿತರೆ. ನಾವು ಯಾವುದೇ ನಿಮ್ಮ ಮನಸ್ಸಿನ ಇಚ್ಛೆ ಆಗಿರಲಿ, ಮದುವೆದೇ ಆಗಿರಲಿ, ಸಂತಾನದ್ದೇ ಆಗಿರಲಿ, ಇಲ್ಲ ಒಂದು ಸಾಲದ ಸಮಸ್ಯೆ ಆಗಿರಲಿ, ಮನೆ ಕಟ್ಟುವ ಸಮಸ್ಯೆ ಆಗಿರಲಿ, ಯಾವುದೇ ರೀತಿ ಸಮಸ್ಯೆ ಆಗಿರಲಿ ಸ್ನೇಹಿತರೆ, ಈ ಒಂದು ಪ್ರಾರ್ಥನಾಷ್ಟಕವನ್ನ ನೀವು ದಿನನಿತ್ಯ ರಾತ್ರಿ ಮಲಗುವಾಗ, ಬೆಳಗ್ಗೆ ಎದ್ದ ತಕ್ಷಣ ಇದನ್ನ ನೀವು ಹೇಳ್ಕೊಳ್ಳೋ ಅಭ್ಯಾಸ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತ ಪವಾಡಗಳನ್ನೇ, ಲೀಲೆಗಳೇ ಆಗುವಂತೆ ಬಾಬಾ ಅನುಗ್ರಹಿಸ್ತಾರೆ ಸ್ನೇಹಿತರೆ. ಬಾಬಾರವರ ಲೀಲೆಗಳನ್ನ, ಪವಾಡಗಳನ್ನ ನೋಡ್ಬೇಕು ಅಂತ ಹೇಳಿ ನೀವು ಹಾತೊರಿತಾ ಇದ್ದೀರಾ, ಹಂಬಲಿಸ್ತಾ ಇದ್ದೀರಿ ಅಂದ್ರೆ ಖಂಡಿತವಾಗಿಯೂ ದಿನನಿತ್ಯ ನೀವು ಈ ಪ್ರಾರ್ಥನಾಷ್ಟಕವನ್ನ ಹೇಳುವ ಪರಿಪಾಠವನ್ನ ಬೆಳೆಸ್ಕೊಡ್ರಿ. ನಿಮ್ಮ ಜೀವನ ಯಾವ ರೀತಿ ಬದಲಾಗುತ್ತೆ ಅಂದ್ರೆ ಅದು ನಿಮ್ಮ ನಿರೀಕ್ಷೆಗೂ ಮೀರಿ ಬದಲಾಗತ್ತೆ ಸ್ನೇಹಿತರೆ. ಯಾವುದೇ ಒಂದು ಕೆಲಸದ ವಿಚಾರದಾಗ್ಲಿ, ನೀವು ಯಾವುದೋ ಒಂದು ಕೆಲಸವನ್ನ ಪಡ್ಕೋಬೇಕು ಅಂತ ಆಸೆಯಿಂದ ಹೊರಟಿದ್ದೀರಿ ಅಂದ್ರೆ ಈ ಪ್ರಾರ್ಥನಾಷ್ಟಕವನ್ನ ಒಮ್ಮೆ ಹೇಳಿ ಹೊರಡ್ರಿ, ಖಂಡಿತವಾಗಿಯೂ ಆ ಕೆಲಸ ನಿಮಗೆ ಸಿಗುತ್ತೆ. ಆ ಕೆಲಸ ನಿಮಗೆ ಸರಿ ಇದೆ ಅಂದ್ರೆ ಖಂಡಿತವಾಗಿಯೂ ಬಾಬಾ ಕೊಡ್ತಾರೆ. ಆ ಕೆಲಸ ಸರಿ ಇಲ್ಲ ಅಂದ್ರೆ ಅದನ್ನ ತಪ್ಪಿಸ್ತಾರೆ, ಮತ್ತೊಂದು ಅದಕ್ಕಿಂತ ಅತ್ಯದ್ಭುತವಾದ ಕೆಲಸವನ್ನ ನಿಮಗೆ ಸಿಗೋ ಹಾಗೆ ಮಾಡ್ತಾರೆ. ಆದ್ರೆ ಗುರುಗಳು ತಾವು ಹಿಡಿದ ಮಕ್ಕಳ ಕೈಯನ್ನ ಎಂದಿಗೂ ಬಿಡಲ್ಲ. ಈ ದೃಢವಾದ ನಂಬಿಕೆ, ವಿಶ್ವಾಸ ನಿಮಗಿರ್ಲೇಬೇಕು ಸ್ನೇಹಿತರೆ. ಆ ನಂಬಿಕೆ ದೃಢವಾಗಿದ್ದರೆ ಅದಕ್ಕೆ ಸಿಗುವ ಫಲಗಳು ಸಹ ಅಷ್ಟೇ ಒಂದು ಒಳ್ಳೆಯ ರೀತಿಯಲ್ಲಿ ಬಂದು ಸಕಾರಾತ್ಮಕವಾಗಿ ನಿಮ್ಮನ್ನ ಸೇರ್ತವೆ ಸ್ನೇಹಿತರೆ. ಅವು ಹಾಗೆ ನಿಮ್ಮ ಜೀವನಕ್ಕೂ ಪ್ರೇರಣೆಯಾಗಿ ನಿಲ್ತವೆ. ಹಾಗೆ ಗುರುವು ಕೂಡ ಯಾವಾಗ್ಲೂ ನಿಮ್ಮ ಜೊತೆಗೆ ಇದ್ದು ನಿಮಗೆ ರಕ್ಷಣೆಯನ್ನು ಕೊಡ್ತಾರೆ, ನೆರಳಿನಂತೆ ನಿಮ್ಮನ್ನ ರಕ್ಷಿಸ್ತಾರೆ. ದಿನನಿತ್ಯ ಈ ಒಂದು ಅಭ್ಯಾಸ ಮಾಡ್ಕೊಡ್ರಿ. ಈ ಪ್ರಾರ್ಥನಾಷ್ಟಕವನ್ನ ನೀವು ದಿನನಿತ್ಯ ಹೇಳುವ ಅಭ್ಯಾಸವನ್ನ ಮಾಡ್ಕೊಡ್ರಿ. 2 ನಿಮಿಷ ಸಾಕು ನಿಮಗೆ ಈ ಪ್ರಾರ್ಥನಾಷ್ಟಕವನ್ನ ಹೇಳ್ಕೊಳ್ಳಿಕ್ಕೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಮನೆಯಿಂದ ಹೊರಡುವ ಮುಂಚೆ ಇದೊಂದು ಪ್ರಾರ್ಥನಾಷ್ಟಕವನ್ನ ಹೇಳ್ಕೊಳ್ರಿ. ಬಸ್ಸಲ್ಲಿ ಕುಳಿತಿದ್ದೀರಾ ಆಗ್ಲೂ ಕೂಡ ಮನಸ್ಸಲ್ಲಿ ಹೇಳ್ಕೋಬಹುದು. ಯಾವುದೋ ಒಂದು ಕೆಲಸಕ್ಕೆ ಅಂತ ಹೊರಟಿದ್ದೀರಾ ಆವಾಗ್ಲೂ ಕೂಡ ಮನಸ್ಸಲ್ಲಿ ಹೇಳಿ ಹೊರಡ್ಬೋದು. ರಾತ್ರಿ ಮಲಗುವಾಗ್ಲೂ ಕೂಡ ಈ ಪ್ರಾರ್ಥನಾಷ್ಟಕವನ್ನು ಒಮ್ಮೆ ಹೇಳಿ ಮಲಗಿದ್ರೆ ಖಂಡಿತವಾಗಿ ನಿಮ್ಮ ಮನಸ್ಥಿತಿ ಬದಲಾಗತ್ತೆ, ನಿಮ್ಮ ಖಿನ್ನತೆ ದೂರ ಆಗುತ್ತೆ, ನಿಮ್ಮನ್ನ ಆವರಿಸಿರುವ ದುಃಖಗಳು, ಅನಾರೋಗ್ಯವು ಕೂಡ ಸಂಪೂರ್ಣವಾಗಿ ದೂರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಬನ್ನಿ ಹಂಗಾದ್ರೆ ಈ ಪ್ರಾರ್ಥನಾಷ್ಟಕವನ್ನ ಹೇಗೆ ಹೇಳೋದು ಅಂತ ಹೇಳ್ತೀನಿ. ರಾತ್ರಿ ಮಲಗುವಾಗ ನೀವು ಬಾಬಾನ ಎದುರಿಗೆ ನಿಂತಾದ್ರೂ ಈ ಪ್ರಾರ್ಥನಾಷ್ಟಕವನ್ನ ಹೇಳಿ, ಇಲ್ಲ ಹಾಸಿಗೆ ಮೇಲೆ ಕುಳಿತಾಗ್ಲೂ ಸಹ ಕಣ್ಣು ಮುಚ್ಚಿ ಕೈ ಮುಗಿದು ಈ ಪ್ರಾರ್ಥನಾಷ್ಟಕವನ್ನು ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಂಡು ಮಲಗ್ರಿ, ಖಂಡಿತವಾಗಿ ಒಳ್ಳೇದಾಗುತ್ತೆ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆಯಲ್ಲಿ ಕೂಡ ಮನಸ್ಸಲ್ಲಿ ಈ ಪ್ರಾರ್ಥನಾಷ್ಟಕವನ್ನ ಹೇಳ್ಕೊಂಡು ಎದ್ದೊಳ್ಬೋದು ಸ್ನೇಹಿತರೆ. ಇಲ್ಲ ಅಂದ್ರೆ ಸ್ನಾನ ಮಾಡಿದ ಮೇಲಾದ್ರೂ ಹೇಳ್ಕೋಬಹುದು. ಆದ್ರೆ ಬಾಯಿ ಬಿಟ್ಟು ಹೇಳಬಾರ್ದು, ಎದ್ದ ತಕ್ಷಣ ಮನಸ್ಸಲ್ಲೇ ಹೇಳ್ಕೋಬೇಕು ಸ್ನೇಹಿತರೆ. ಶಾಂತ ಚಿತ್ತನೆ ಮಹಾಪ್ರಾಜ್ಞನೆ ಸಾಯಿನಾಥ ದಯಾಗನ, ದಯಾ ಸಿಂಧೋ ಕರುಣಾಸಾಗರ ನೀನು ಎಂದೂ ಶಾಶ್ವತ. ಜಾತಿ ಗೋತ್ರ ಕತೀತ ಸಿದ್ಧನೆ ಯೋಗಿರಾಜನೇ ಪಾವನ, ಪಾಹಿ ಪಾಹಿ ಸಂತರ ರಸನೆ ಸಾಯಿನಾಥನೇ ವಂದನಂ. ಜ್ಞಾನ ಸೂರ್ಯನೇ ಜ್ಞಾನದಾತನೇ ಸಕಲ ಮಂಗಳದಾತನೇ, ಪರಮಹಂಸನೇ ಬಕುತ ವಂದನೆ ಶರಣಜನ ಪರಿಪಾಲಕ, ಸೃಷ್ಟಿಕರ್ತನೇ ಬ್ರಹ್ಮರೂಪನೇ ವಿಷ್ಣುರೂಪಿಯೇ ಶಾಶ್ವತ, ಮೂರು ಜಗದ ಲೈಕೆ ಕಾರಣ ಶಿರಡಿ ಗ್ರಾಮದಿ ವಾಸನೆ, ಎಲ್ಲ ತಿಳಿದವ ಬಕುತ ವಂದನೆ ಸಾಯಿನಾಥ ನಮೋಸ್ತುತೆ. ನೀವು ಇಲ್ಲದ ತಾಣ ಉಂಟೆ ಭುವಿಯ ಮೇಲಿನ ದೇವನೇ, ಕ್ಷಮಿಸು ದೇವನೇ ಎಲ್ಲ ತಪ್ಪನು ಬೇಡುವೇನ ಸಂತತ, ಪರಮಪುರುಷನೇ ಪಾಪದೂರನೇ ಕರುಣಿಸೆನಗೆ ಸಂತಸ. ನೀನು ಗೋವು ಕರುವು ನಾನು ಪಾಲಿಸು ನೀ ನನ್ನನು, ನಿನ್ನ ಚರಣದಿ ಗಂಗೆ ಹರಿವಳು ಒಪ್ಪಿಕೋ ನನ್ನ ತಪ್ಪನು. ಮಂಗಳಂ ಶ್ರೀ ಸಾಯಿನಾಥಗೆ ಮಂಗಳಂ ಜಗದೀಶಗೆ, ಅಷ್ಟಕವ ಪಠಿಸಿದವರಿಗೆ ಕಷ್ಟವಾ ಕಳೆ ಶ್ರೀ ಗುರುನಾಥನೇ. ಈ ಸಾಯಿನಾಥ ಪ್ರಾರ್ಥನಾಷ್ಟಕವನ್ನ ನೀವು ದಿನನಿತ್ಯ ಒಮ್ಮೆ ಮಲಗುವ ಮುನ್ನ, ಬೆಳಗ್ಗೆ ಎದ್ದ ತಕ್ಷಣ, ಇಲ್ಲ ಯಾವುದೋ ಒಂದು ಅತ್ಯುನ್ನತವಾದ ಒಂದು ಕೆಲಸದ ಸಾಧನೆಗೆ ಹೋಗ್ತಾ ಇದ್ದೀವಿ ಅಂದಾಗಾದ್ರೂ ಪ್ರಾರ್ಥನಾಷ್ಟಕವನ್ನ ನಿಮ್ಮ ಮನಸ್ಸಿನಲ್ಲೇ 2 ನಿಮಿಷ ಸಮಯ ಕೊಟ್ಟು ಹೇಳಿದ್ರು ಕೂಡ ನಿಮ್ಮ ಕೆಲಸ ಅತ್ಯದ್ಭುತವಾಗಿ ಹೊರಹೊಮ್ಮುತ್ತೆ ಸ್ನೇಹಿತರೆ. ಯಾವುದೇ ಸಂಕಷ್ಟಗಳಿರಲಿ, ಯಾವುದೇ ಅಡೆತಡೆಗಳಿರಲಿ, ಎಲ್ಲವೂ ನಿವಾರಣೆ ಆಗ್ತಾ ಹೋಗ್ತವೆ. ಇದನ್ನ ನೀವು ಹೇಳ್ತಾ ಹೇಳ್ತಾ ನಿಮಗೆ ಇದು ಬಾಯಿಪಾಠವಾಗ್ಬಿಡುತ್ತೆ. ಹಾಗಾಗಿ ಆವಾಗ ನಿಮ್ಮ ಉಸಿರಲ್ಲಿ ಇದು ಉಸಿರಾಗಿ ಬೆರ್ತು ಹೋಗುತ್ತೆ. ನಿಮ್ಮ ಉಸಿರಲ್ಲಿ ಈ ಉಸಿರಾಗಿ ಈ ಪ್ರಾರ್ಥನಾಷ್ಟಕ ಬೆರೆತದ ಕಣ ಕಣಗಳಲ್ಲಿ ಇದು ಬೆರೆತು ನಿಮ್ಮನ್ನು ಆವರಿಸ್ಬಿಡುತ್ತೆ. ಇದು ಇದ್ದ ಹಾಗೆ ನಿಮ್ಮಲ್ಲಿ ಸಕಾರಾತ್ಮಕ ಆಲೋಚನೆಗಳು ಮೂಡ್ಲಿಕ್ಕೆ ಶುರುವಾಗ್ತವೆ. ನಿಮ್ಮ ಮನಸ್ಸಿನ ಖಿನ್ನತೆ ದೂರ ಆಗುತ್ತೆ, ನಿಮ್ಮ ಮನಸ್ಸಿನಲ್ಲಿರುವ ಭಯ ದೂರ ಆಗುತ್ತೆ, ಅನಾರೋಗ್ಯವೂ ಕೂಡ ಸಂಪೂರ್ಣವಾಗಿ ದೂರವಾಗುತ್ತೆ ಸ್ನೇಹಿತರೆ. ಈ ಪ್ರಾರ್ಥನಾಷ್ಟಕವನ್ನ ನೀವು ದಿನನಿತ್ಯ ಹೇಳೋದನ್ನ ಮಾತ್ರ ಮರಿಬೇಡ್ರಿ ಸ್ನೇಹಿತರೆ. ಪ್ರಾರ್ಥನಾಷ್ಟಕ ನಿಮ್ಮ ಜೀವನವನ್ನ ಅದ್ಭುತವಾದ ರೀತಿಯಲ್ಲಿ ಬದಲಾಯಿಸುತ್ತೆ ಸ್ನೇಹಿತರೆ. ಪ್ರಾರ್ಥನಾಷ್ಟಕ ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಾಮೆಂಟ್ ಮಾಡ್ರಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬ ಹರೇ ಬಾಬ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.